ಈ ತರ ಇವ್ರು ಹೋರಾಟ ಮಾಡ್ತಾರೋದನ್ನೇ ಖಂಡನೆ ಮಾಡಿ.
ಅಯ್ಯೋ, ಮಾಡ್ಲಿ ಬಿಡಪ್ಪ, ರಾಜಕೀಯಕ್ಕೋಸ್ಕರ ಹೋರಾಟ ಮಾಡ್ತಾರೆ. ನಾವು ದ್ವೇಷದ ರಾಜಕಾರಣ ಮಾಡಲ್ಲ. ನಿನ್ನೆನೂ ಕೂಡ ಮೇಡ್ it very clear, ದ್ವೇಷದ ರಾಜಕಾರಣ ಮಾಡಲ್ಲ. ಅಪರಾಧ ಮಾಡಿದವರು ಮಾತ್ರ ಅವ್ರ ಮೇಲೆ ಕ್ರಮ ತಗೋತೀವಿ ಅಷ್ಟೇ. ಅಪರಾಧ ಮಾಡಿದ್ರೆ ಗೊತ್ತಾಯ್ತಾ? ನಿರಾಪರಾಧಿಗಳಿಗೆ ಯಾರ ಮೇಲೂ ಕ್ರಮ ತಗೊಳ್ಳಲ್ಲ.
ಸರ್, ನಿಮ್ಮದೇ ಪಕ್ಷದವ್ರು ಕೆಲವರು ಹೇಳ್ತಾ ಇರೋದು ಗೋಧ್ರಾ ದುರಂತದ ರೀತಿಯಲ್ಲಿ ಮತ್ತೊಮ್ಮೆ ಆ ರೀತಿ ಪ್ರಕರಣಗಳು ನಡೀಬಹುದು ಅನ್ನುವಂತ ಅನುಮಾನವನ್ನ ಕೂಡ ವ್ಯಕ್ತಪಡಿಸ್ತಿದ್ದಾರೆ ಸರ್.
ಏನ
ಗೋಧ್ರಾ ದುರಂತ ಆಯ್ತಲ್ಲ, ಅದೇ ರೀತಿ ಈ ಸಂದರ್ಭದಲ್ಲೂ ಚುನಾವಣೆ ಸಂದರ್ಭದಲ್ಲಿ ಬಿಜೆಪಿಯಿಂದ ಆಗ್ಬೋದು ಅನ್ನುವಂಥ ಅನುಮಾನವನ್ನ ವ್ಯಕ್ತಪಡಿಸಿದ್ದಾರೆ ನಿಮ್ಮ ಪಕ್ಷದ.
ಯಾರು ಅನುಮಾನಗಳು ತಾನೆ, ಅನುಮಾನಗಳಿಗೆಲ್ಲ ಉತ್ತರ ಕೊಡಲ್ಲ.
Sir, BK Hariprasad, sir, BK Hariprasad ಹೇಳಿರೋದು.
ಅನುಮಾನಗಳಿಗೆ ಉತ್ತರ ಕೊಟ್ಟರೆ ಪ್ರಯೋಜನ ಇಲ್ಲ. ಊಹೆಗಳಿಗೆ, ಅನುಮಾನಗಳಿಗೆ ಉತ್ತರ ಇಲ್ಲ.
ಬಿಜೆಪಿ ಲೋಕಸಭಾ ಚುನಾವಣೆ ಕಾರಣಕ್ಕೋಸ್ಕರ ಇಂಥವನ್ನೆಲ್ಲ ಬಳಸ್ಕೊಳ್ಳೋಕೆ ಹೊರಟಿದ್ದಾರೆ ಅನ್ನುವಂಥ.
ಅವ್ರ ಮೇಲೆ ನಿಮಗೆ ಮತ್ತೆ ಅಂತ್ಯವನ್ ಪರವಾಗಿ ಪ್ರತಿಭಟನೆ ಮಾಡಿದ್ರೆ ಹೇಳಿ, ನೀವೇ ಹೇಳಿ.
ಸರ್, ನಿಮ್ಗಿನ್ನೂ ಆಹ್ವಾನ ಕೊಟ್ಟಿಲ್ವಾ ಸರ್?
ಸುಮ್ಮನೆ ಕೇಳಬಾರ್ದಿದ್ದೆಲ್ಲ ಕೇಳ್ತಿದ್ದಪ್ಪ ನೀನು.
Okay.
ಹಾ.
Meeting.